ನಮ್ಮ ಭಾರತೀಯರಿಗೆ ಭಾಳಷ್ಟು ಭಾರತೀಯರು ಆಶೆಯಂತೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ವಚನ ಸ್ವೀಕಾರ ಮಾಡಿದ್ದಾರೆ ಇವತ್ತು ತಮ್ಮ ಮೂಲಕ ಅವರಿಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅದರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಕೂಡ ಐದು ಮಂತ್ರಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದಕ್ಕೂ ನಾನು ಧನ್ಯವಾದ ಹೇಳುವ ಮೂಲಕ ವಿಶೇಷವಾಗಿ ನಮ್ಮ ನಾನು ಒಬ್ಬ ಬಿಜಾಪುರ ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷನಾಗಿ ಐದು ಜನರಲ್ಲಿ ಒಬ್ಬರಿಗೆ ಕೃಷಿ ಮಂತ್ರಿ ಮಾಡ್ತಾ ಅಂತಕ್ಕಂಥ ನಂಬಿಕೆ ನನಗೆ ಇದೆ ಬರ್ತಾ ಇದೆ ಯಾಕಂದರೆ ನಮ್ಮ ಮೈತ್ರಿ ಸರ್ಕ ಮೈತ್ರಿ ಮಾಡಿಕೊಂಡಂಥ ಜೆ ಡಿ ಎಸ್ನ ಮಾಜಿ ಮುಖ್ಯಮಂತ್ರಿ ಸ್ವಾಮಿ ಕುಮಾರಸ್ವಾಮಿಯವರು ಕೂಡ ಕೃಷಿ ಮಂತ್ರಿ ಆಗಬೇಕಂತಕ್ಕಂಥ ಇಚ್ಛೆ ಇರೋದ್ರಿಂದ ಅವರಿಗೆ ಕೃಷಿ ಮಂತ್ರಿ ಸಿಕ್ಕರೆ ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ತದೆ ಮನವಿಯನ್ನು ಕೂಡ ನಾನು ತಮ್ಮ ಮೂಲಕ ಹೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ರೈತರಿಗೆ ಸಾಯದಲ್ಲಿ ಸಿಗ್ತಕ್ಕಂಥ ಬೀಜಗಳು ಭಾಳಷ್ಟು ರೇಟ್ ಹೆಚ್ಚಾಗಿದೆ ಬೆಲೆ ಹೆಚ್ಚಾಗಿದೆ ನಾ ಈ ಮೊದಲೇ ನಾನು ಈ ಪತ್ರಿಕಾ ಬಸ್ ಕರೀಬೇಕಂತ ಅಂದ್ಕೊಂಡಿದ್ದೆ ಸಾಕಷ್ಟು ರೈತ ಸಂಘಟನೆಗಳು ರೈತರು ಡಿ ಸಿ ಮನವಿ ಕೊಡೋ ಮೂಲಕ ಪತ್ರಿಕೆಯಲ್ಲಿ ಸಾಕಷ್ಟು ವಿಷಯಗಳು ಬಂತು ಆದರೆ ಇನ್ನೂವರೆಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳಾರದೆ ಆ ರೈತರ ಸಮಸ್ಯೆಗೆ ಇರೋದ್ರಿಂದ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ ವಿಶೇಷವಾಗಿ ಬರಗಾಲ ಆವರಿಸುವುದರಿಂದ ಅನ್ನ ಕೊಡ್ತಕ್ಕಂಥ ರೈತರಿಗೆ ಇವತ್ತು ಬೀಜಗಳ ಬೆಲೆ ಏರಿಸುವ ಮೂಲಕ ರೈತರ ರಕ್ತವನ್ನು ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಯಿತು ಈ ಭಾರತೀಯ ಜನತಾ ಪಕ್ಷದ ಸರ್ಕಾರದಂಥ ಸಾಕಷ್ಟು ಯೋಜನೆಗಳು ಇವತ್ತು ಕಿಸಾನ್ ಸನ್ಮಾನ್ ಬರ್ತಕ್ಕಂಥ ನಾಲ್ಕು ಸಾವಿರ ರೂಪಾಯಿ ಇರ್ಬೋದು ಹಾಲಿನ ಬೆಂಬಲ ಬೆಲೆ ಇರ್ಬೋದು ಇವತ್ತು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಸ್ಕೀಮ್ ಇರ್ಬೋದು ಈ ರೈತರ ಪಂಪ್ಸೆಟ್ಗಳಿಗೆ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಆ ವಿದ್ಯುತ್ ಶಕ್ತಿಯನ್ನು ಕನೆಕ್ಷನ್ ಕೊಡ್ತಕ್ಕಂಥದ್ದಿರ್ಬೋದು ಆದರೆ ಇವತ್ತು ಆ ಇಪ್ಪತ್ತೈದು ಸಾವಿರ ಕೊಡ್ತಕ್ಕಂಥ ಆ ಪಂಪ್ಸೆಟ್ಗಳಿಗೆ ಇವತ್ತು ಎರಡೂವರೆ ಲಕ್ಷವರೆಗೆ ರೂಪಾಯಿವರೆಗೆ ಏಟ್ ಬೆಲೆಯನ್ನು ಏರಿಸುವ ಮೂಲಕ ಅದು ಬರೀ ಐನೂರು ಮೀಟ್ರ್ ಅಷ್ಟೇ ಐನೂರು ಮೀಟ್ರ್ ಹೆಚ್ಚಾತಂದ್ರೆ ಅದಕ್ಕೆ ಕಮ್ಮಿ ಎಷ್ಟು ಹತ್ತವು ವೈರ್ ಎಷ್ಟು ಹತ್ತೋ ಅದರ ಮೂಲಕ ಎಸ್ಟಿಮೇಟ್ ಮಾಡಿ ಐದರಿಂದ ಹತ್ತು ಲಕ್ಷದವರೆಗೆ ಅವತ್ತು ಎಸ್ಟಿಮೇಟ್ ಆಗ್ಬೋದು ಇವತ್ತು ಆ ರೈತನಿಗೆ ಆ ಬಡ ರೈತ ಬೋರ್ವೆಲ್ ಕೊರೋದು ಅದನ್ನ ವಿದ್ಯುತ್ ವಿದ್ಯುತ್ ಲೈನಲ್ಲಿ ತೊಗೊ ಆಗ್ತಾಯಿದ್ದೀನಿ ಅಂತಕ್ಕಂಥದ್ದು ಈಗ ಹತ್ತು ಹಲವಾರು ಯೋಜನೆಗಳನ್ನು ಈ ಕಾಂಗ್ರೆಸ್ ಸರ್ಕಾರ ಕೈಮಡುವ ಮೂಲಕ ಮತ್ತೆ ಈಗ ಬೀಜಿನ ಬೆಲೆ ಇರಿಸುವ ಮೂಲಕ ರೈತರಿಗೆ ಅನ್ಯಾಯ ಇದೆ ಕಾಂಗ್ರೆಸ್ ಸರ್ಕಾರ ಎಷ್ಟು ಬಂಡದ ಅಂದ್ರೆ ಇಡೀ ರಾಜ್ಯದ ರೈತರು ಈ ಸರ್ಕಾರದ ಸಾಧಿಸ್ತಕ್ಕಂಥ ಬೀಜಗಳನ್ನು ಕಡಿಮೆ ಕಿಸಿಂದ ಸರ್ಕಾರದ ಮೊರೆ ಹೋಗ್ತಾ ಇದ್ದಾರೆ ಮನವಿ ಮಾಡ್ತಾ ಇದ್ದಾರೆ ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಅದೇ ರೀತಿ ಉಪಮುಖ್ಯಮಂತ್ರಿ ಆದಂಥ ಬಿ ಕೆ ಸುಕು ಶಿವಕುಮಾರ್ ಅವರು ಅದೇ ರೀತಿ ಕೃಷಿ ಮಂತ್ರಿಗಳಾದಂಥ ಎನ್ ಸ್ವಾಮಿ ಸ್ವಾಮಿಯವರು ಕೂಡ ಬೇಜವಾಬ್ದಾರಿ ತುಂಬ ಕೊಡ್ತಕ್ಕಂಥ ಬೇರೆ ಸರ್ಕಾರಗಳ ಕಡೆ ಕೈ ಬಟ್ಟು ಮಾಡಿ ತೋರಿಸಕ್ಕಂಥದ್ದು ಅದಕ್ಕೆ ನಾಯನತ್ತನು ಬೇರೆ ರಾಜ್ಯ ಕಡೆ ಕೈ ತೋರಿಸೋ ಬದಲು ನೀವು ರೈತರಿಗೆ ಅನುಕೂಲ ಮಾಡಬೇಕಲ್ಲ ಈಗ ಕಳೆದ ಹತ್ತು ವರ್ಷದಿಂದ ಕಳೆದ ಹತ್ತು ವರ್ಷದಿಂದ ಒಂದು ಕೆ ಜಿ ಬೀಜಕ್ಕೆ ಸರ್ಕಾರ ಕೊಡೋದು ಕೇವಲ ಇಪ್ಪತ್ತೈದು ರೂಪಾಯಿ ಹತ್ತು ವರ್ಷದಿಂದ ಬೀಜಗಳ ಬೆಲೆ ಸಾಕಷ್ಟು ಇರ್ಕೋದು ಬಂದೈತಿ ಆದರೆ ನೀವು ಕೊಡ್ತಕ್ಕಂಥ ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ಮಾತ್ರ ಒಬ್ಬ ಒಂದು ಎಕರೆ ಇರ್ತಕ್ಕಂಥ ಒಬ್ಬ ರೈತ ಒಂದು ಒಂದು ಕೆ ಜಿ ಬೀಜವನ್ನು ಕ ತೆಗೆದುಕೊಂಡ್ರೆ ಅವನು ಕೊಡೋದು ಇಪ್ಪತ್ತೈದು ರೂಪಾಯಿ ಅದರ ರೇಟ್ ಸಾಕ್ ಬೈಲೆ ಸಾಕಷ್ಟು ಏರಿಕೆ ಆಗಿದೆ ಅದಕ್ಕೆ ನನ್ನ ಮನವಿ ಏನಂದ್ರೆ ಸರ್ಕಾರಕ್ಕೆ ನೀವು ಇಪ್ಪತ್ತೈದು ಕೊಡೋದನ್ನು ಬಂದ್ ಮಾಡಿ ಐವತ್ತು ರೂಪಾಯಿ ಮಾಡಿರಿ ಇಲ್ಲಾಂದ್ರೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಕ್ಕಂಥದ್ದು ಅಂದ್ರೆ ಒಂದು ಕೆ ಜಿಗೆ ಐವತ್ತು ಕೊಡ್ತಕ್ಕಂಥದ್ದು ಏನರೇ ಬದಲಾವಣೆ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕು ಇದು ಮಾಡದೇ ಹೋದರೆ ಕೃಷಿ ಮಂತ್ರಿಗೆ ನಾನು ಡೈರೆಕ್ಟಾಗಿ ಹೇಳ್ತೀನಿ ನೀವು ರಾಜೀನಾಮೆ ಕೊಟ್ಬಿಡಿ ನೀವು ಬಂದು ವರ್ಷದಿಂದ ರೈತರಿಗೆ ಏನು ಅನುಕೂಲ ಆಗ್ತಾ ಇಲ್ಲ ನೀವು ನೇರ ನೇರ ಹೇಳ್ತಾ ಇದ್ದೀನಿ ನೀವು ರಾಜೀನಾಮೆ ಕೊಡೋದು ಒಳ್ಳೇದು ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಇವತ್ತು ಈ ಬೆಲೆ ತೊಗರಿ ಅಂತ ತೆಗೆದುಕೊಂಡಾಗ ಕಳೆದ ವರ್ಷ ತೊಗರಿ ಬೆಲೆ ಕಡಿಮೆ ಹೆಚ್ಚಿತ್ತು ಬೀಜ ರೇಟ್ ಕಡಿಮೆ ಇತ್ತು ಈಗ ತೊಗರಿ ಬೆಲೆ ಸಾಕಷ್ಟು ಕಡಿಮೆ ಇದೆ ಬೀಜ ಬೆಲೆ ಕಡಿಮೆ ಆಗಬೇಕು ನೀವು ಈ ಕೃಷಿ ಇಲಾಖೆಯಲ್ಲಿ ಆರ್ ಸಿ ಎತ್ ಮಾಡ್ತಾರೆ ಅದೇ ಟಾಪ್ ಕಾಂಟ್ರ್ಯಾಕ್ಟ್ ಬೇರೆ ಇಲಾಖೆಗಳಲ್ಲಿ ಹೆಂಗದ ಅಂದ್ರೆ ಟೆಂಡರ್ ಕರೀತಾರೆ ಯಾವುದು ಎಲ್ವನ್ ಇರ್ತಾರೆ ಯಾರು ಕಡಿಮೆ ಟೆಂಡರ್ ರೇಟ್ ಆಗಿರ್ತಾರೆ ಅವ್ರಿಗೆ ಆರ್ಡರ್ ಕೊಡ್ತಕ್ಕಂಥ ವ್ಯವಸ್ಥೆ ಆದರೆ ಕೃಷಿ ಇಲಾಖೆಯಲ್ಲಿ ಆ ವ್ಯವಸ್ಥೆ ಇಲ್ಲ ಯಾವ ಕಂಪ್ನಿಯವರು ಬಂದು ಕೂಡ ತಮ್ಮ ರೇಟ್ ಕೊಡ್ಬೋದು ಆ ರೇಟ್ ಚಾರ್ಟ್ನಲ್ಲಿ ಅದು ಪ್ರಿಂಟ್ ಆಗಿಬಿಡ್ತೈತೆ ಯಾರು ರೇಟ್ ಕಡಿಮೆ ಹಾಕಿರ್ತಾರೋ ಆ ರೇಟ್ ಎಲ್ಲರೂ ಕೊಡಬೇಕು ಈ ವ್ಯವಸ್ಥೆ ಇರೋದ್ರಿಂದ ಈಗ ಏನು ಅಂದ್ರೆ ಈ ಸಾಕಷ್ಟು ಕೇಂದ್ರ ಸರ್ಕಾರ ಯೋಜನೆಗಳದ್ದು ಎನ್ ಎಫ್ ಎಸ್ ಎಮ್ ಇರ್ಬೋದು ವಾಟರ್ ಸೇ ಇರ್ತಕ್ಕಂಥ ವಾಯಿಲ್ ಪಿ ಯು ಸಿ ಪೈಪ್ಸ್ ಬರ್ತಾವೆ ಕೀಮ್ಗೆ ಆ ಪಿ ಯು ಸಿ ಪೈಪ್ಗಳನ್ನು ಈಗ ಏನು ಮಾಡೋಕ್ಕೈತಾರೆ ಅಂದರೆ ಈ ಕಳೆದ ನೀವೆಲ್ಲ ರೈಸ್ ಸಂಪರ್ಕ ಕೇಂದ್ರಗಳನ್ನು ವಿಚಾರ ಮಾಡಿದಾಗ ಒಳ್ಳೆಯ ಬ್ರ್ಯಾಂಡ್ ಕಂಪ್ನಿ ಪೈಪ್ ಇರೋದಿಲ್ಲ ಕಳಪೆ ಮಟ್ಟದ ಪೈಪ್ಗಳಿಗೆ ಕೃಷಿ ಮಂತ್ರಿಯವರು ಎಲ್ಲ ಜೇಡಿಗಳ ಮೂಲಕ ಇಂಡೆಂಟ್ ಕೊಡಿಸಿ ಕಡಿಮೆ ಕಳಪೆ ಮಟ್ಟದ ಪೈಪ್ಗಳನ್ನ ಸಪ್ಲೈ ಮಾಡಿ ರೈತರಿಗೆ ಅನ್ಯಾಯ ಮಾಡೋಕ್ಕೈತಾರೆ ಇದು ಹೋಗಬೇಕು ಒಳ್ಳೆಯ ಕಂಪ್ನಿ ಗುಣಮಟ್ಟದ ಪೆನೋಲೆಕ್ಸ್ ಇರ್ಬೋದು ಜೈನ್ ಇರ್ಬೋದು ಅದು ಕೊಡ್ತಕ್ಕಂಥದ್ದು ಇರಬೇಕು ಇದು ಕೂಡ ಏನು ಟೆಂಡರ್ ಪ್ರಕ್ರಿಯೆ ಅದ ಇದು ಕೂಡ ಭಾಳ ಅವೈಜ್ಞಾನಿಕ ಅದ ಯಾಕಂದ್ರೆ ಈಗ ನಾವು ಅರಿವಿ ಹಾಕೋತೀವಿ ಮೈ ಮೇಲೆ ಇದು ಕಾಟನ್ ಅರಿವಿ ತಗೋರಿ ಎರಡುನೂರು ರೂಪಾಯಿ ಮೀಟ್ರ್ ಇರ್ತೈತಿ ಅದೇ ನೀವು ಲೆನೆ ತಗೋರಿ ಒಂದು ಸಾವಿರ ರೂಪಾಯಿ ಮೀಟ್ರ್ ಇರ್ತೈತಿ ಈ ರೈತರಿಗೆ ಸಪ್ಲೈ ಮಾಡ್ತಕ್ಕಂಥ ಕಂಪ್ನಿಗಳು ಕೂಡ ಅಂದ್ರೆ ಕಡಿಮೆ ಕ್ವಾಲ್ಟಿ ಅದಾವೆ ಹೈ ಕ್ವಾಲ್ಟಿ ಅದಾವೆ ಆದರೆ ಮೊದಲು ಯಾವ ರೀತಿ ಇತ್ತಂದ್ರೆ ಟೆಂಡರ್ ಎಲ್ಲ ಯಾವುದೇ ಕಂಪ್ನಿಯವ್ರು ಬಂದು ಟೆಂಡರ್ದಲ್ಲಿ ಭಾಗಿಯಾಗ್ಬೋದು ಅವ್ರ ರೇಟ ಪ್ರಿಂಟ್ ಆಗ್ತಿತ್ತು ಸರ್ಕಾರ ಕೊಡೋದು ಸಬ್ಸಿಡಿ ಒನ್ಗೆ ಅಷ್ಟೇ ಉದಾಹರಣೆ ಒಂದು ಎಕ್ಸ್ ಅಂತಕ್ಕಂಥ ಕಂಪ್ನಿಗೆ ಒಂದು ನೂರು ರೂಪಾಯಿ ರೇಟ್ ಇತ್ತಂದರೆ ಅದು ಸ್ವಲ್ಪ ಕಡಿಮೆ ಕ್ವಾಲ್ಟಿ ಅದು ಅದಕ್ಕಿಂತ ಎರಡನೇ ಕ್ವಾಲ್ಟಿ ಅದು ಅದರ ರೇಟ್ ಒಂದು ನೂರು ಹತ್ತು ರೂಪಾಯಿ ಆ ಬೇರೆ ಸ್ವಲ್ಪ ಬೇರೆಸ್ ಇರ್ತೈತಿ ಹತ್ತು ರೂಪಾಯಿ ಇರ್ತೈತಿ ಅದಕ್ಕಿಂತ ಬ್ರ್ಯಾಂಡೆಡ್ ಕಂಪ್ನಿಗಳು ನೂರ ಮೂವತ್ತು ರೂಪಾಯಿ ಇರ್ತೈತಿ ಈ ರೀತಿ ಮೂರು ರೇಟ್ ಇರ್ತಾವೆ ಸರ್ಕಾರ ಕೊಡೋ ಸಬ್ಸಿಡಿ ಯಾವುದಂದ್ರೆ ನೂರು ರೂಪಾಯಿಗೇನು ಕಡಿಮೆ ಎಲ್ವಣ್ಣಿಗೆ ಅವರು ಸಬ್ಸಿಡಿ ಕೊಡೋದು ಹತ್ತು ಪರ್ಸೆಂಟ್ ಅಂದ್ರೆ ಹತ್ತು ರೂಪಾಯಿ ಸರ್ಕಾರ ಕೊಡ್ತೈತಿ ನೈಂಟಿ ಈ ರೀತಿ ಹತ್ತು ಪರ್ಸೆಂಟು ರೈತರು ತೊಗೊಬೇಕು ನೈಂಟಿ ಪರ್ಸೆಂಟ್ ಸಬ್ಸಿಡಿ ಸರ್ಕಾರ ಕೊಡಬೇಕಂತ ಒಂದು ಯೋಜನೆ ಈಗ ಅವ್ನು ಎಲ್ವಣ್ಣನ ತೊಗೊಂಡ ಅಂದ್ರೆ ಹತ್ತು ರೂಪಾಯಿ ಕಟ್ಟೋದು ಅಥವಾ ಎರಡನೇ ಸ್ವಲ್ಪ ಅದಕ್ಕೆ ಹಾಯಿ ತೊಗೊಂಡಂದ್ರೆ ಅದು ಅವ್ರು ಕೊಡೋ ಸಬ್ಸಿಡಿ ತೊಂಬತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಕ್ಕಂಥ ಎರಡನೇ ಕಂಪ್ನಿ ಇಪ್ಪತ್ತು ಕೊಡಬೇಕು ಮೂರನೇ ಹೈಯೆಸ್ಟ್ ಬ್ರ್ಯಾಂಡ್ ಕಂಪ್ನಿ ತೊಗೊಂಡ್ರೆ ಮೂವತ್ತು ಕೊಡ್ತಕ್ಕಂಥದ್ದು ಈ ವ್ಯವಸ್ಥೆಯನ್ನು ತೆಗೆದುಬಿಟ್ಟಾರೆ ಈ ಒನ್ ಏನು ರೇಟ್ ಅದೇ ರೆಡ್ಡಿ ಕೊಡಬೇಕು ಆ ಟೆಂಡರ್ ಇದೆ ರೆಮ್ಯಾಂಡ್ಸ್ ಅವ ಅಥವಾ ಲಿನನ್ ಅವ ಆ ಕಾಟನ್ ರೇಟಿಗೆ ಶರ್ಟ್ ಪೀಸ್ ಕೊಡು ಪ್ಯಾಂಟ್ ಪೀಸ್ ಕೊಡು ಕೊಡೋಕ್ಕಾಗ್ತದಾನ ಇದು ರೇಟ್ ರೈತರಿಗೆ ಬೇರೆ ಅಂತ ಕಂಪ್ನಿ ತೊಗೋತಾರೆ ಆ ಅವಕಾಶದಲ್ಲಿ ತಪ್ಪಿಸ್ಬಿಟ್ಟಾರೆ ಇವತ್ತು ಅದು ಕೂಡ ಇವತ್ತು ಬದಲಾವಣೆ ಆಗಬೇಕು ಇನ್ನು ನನಗೆ ವಿಶೇಷ ಅಂದ್ರೆ ಈ ಬೀಜಗಳ ಸಮಸ್ಯೆ ಇದು ರಾಜ್ಯ ತುಂಬ ಎಲ್ಲ ಕಡೆ ಇಲ್ಲ ಬೀಜ ಬೇಕಾಗುವುದು ಭಾಳ ಹಾರ್ಡ್ಲಿ ರಾಜ್ಯದಲ್ಲಿ ಒಂದು ನಾಲ್ಕೇ ಜಿಲ್ಲೆ ಹೆಚ್ಚು ಇದೆ ವಿಶೇಷವಾಗಿ ಮೊದಲು ಗುಲ್ಬರ್ಗಾದಿ ಸೆಕೆಂಡ್ ಬಿಟ್ರೆ ಗುಲ್ ಬಿಜಾಪುರನೇ ಅದಕ್ಕೆ ನಮ್ಮ ಬಿಜಾಪುರದ ಉಸ್ತುವಾರಿ ಮಂತ್ರಿ ಆದಂಥ ಶ್ರೀ ಎಂ ಬಿ ಪಾಳ್ಯರಿಗೆ ನಾನು ಮನವಿ ಮಾಡ್ತೀನಿ ಯಾಕಂದರೆ ಬೀಜ ರಿಕ್ವೈರ್ಮೆಂಟ್ ಬಿಜಾಪುರ ಜಿಲ್ಲೆಗೆ ಭಾಳ ಇರೋದ್ರಿಂದ ತಾವು ಸರ್ಕಾರದ ಮಟ್ಟದಲ್ಲಿ ಇದನ್ನು ಚರ್ಚೆ ಮಾಡಿ ಇದಕ್ಕೆ ಉತ್ತರ ಸಿಗ್ಬೇಕು ರೈತರಿಗೆ ಪತ್ರಿಕಾಗೋಷ್ಠಿ ಕರಿ ಉದ್ದೇಶ ಏನದ ಅಂದ್ರೆ ಅದು ವಿಷಯಗಳ ಪತ್ರಿಕೆಗೆ ಮಾತ್ರ ಸೀಮಿತ ಆಗಬಾರ್ದು ಯಾವ ಸರ್ಕಾರ ಈ ಮಾಧ್ಯಮ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಗಂಭೀರವಾಗಿ ಪರಿಗಣಿಸಿ ಅದಕ್ಕೆ ಸಮಸ್ಯೆಗೆ ಸ್ಪಂದಿಸಿದ್ರೆ ಅದು ನಿಜವಾದ ಸರ್ಕಾರ ಅದು ರೈತ ಪರ ಸರ್ಕಾರ ಅದು ಸಾಮಾನ್ಯ ಜನರ ಪರ ಸರ್ಕಾರ ಆದರೆ ಮಾಧ್ಯಮದಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಅದು ಪತ್ರಿಕೆಗೆ ಸೀಮಿತ ಮಾಡಿ ನೀವು ಸರಿಯಾಗಿ ಉತ್ತರ ಕೊಡದೆ ಹೋದರೆ ಸರ್ಕಾರ ಸತ್ತು ಇದ್ದಂಗೆ ಇಂಥ ಸರ್ಕಾರ ನಮ್ಗೆ ಬೇಕಾಗಿಲ್ಲ ಇವತ್ತು ಬೀಜದ ಬಗ್ಗೆ ಇಡೀ ರಾಜ್ಯದ ರೈತರು ಬೇಡ್ಕೊಂಡ್ರು ತಮಗೆ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಬೇಡ್ಕೊಂಡ್ರು ರೇಟ್ ಕಡಿಮೆ ಮಾಡಿರಿ ತಿಳಿಸಿದ ಪತ್ರಿಕೆ ನೋಡಿದರೆ ದಿನಿ ವಿಷಯ ಇರ್ತೈತಿ ಆದರೆ ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಮಹಾರಾಷ್ಟ್ರದಲ್ಲಿ ಬೀಜದ ದರ ಹೆಚ್ಚಿದೆ ಅದು ಹಾಗಾದರೆ ನೀವು ಈ ವಿಷಯವನ್ನು ಮಹಾರಾಷ್ಟ್ರ ಕಡೆ ಕೈ ಮಾಡಿ ತೋರಿಸೋದಾದ್ರೆ ಅಲ್ಲಿ ಮದ್ಯದ ಬೆಲೆ ಭಾಳ ಕಡಿಮೆ ಅದ ಕಡ ಬಡ್ರು ಕುಡಿತಕ್ಕಂಥ ಏನು ಡ್ರಿಂಕ್ಸ್ ಅದಾವ ಇವತ್ತು ಅವು ಉದಾಹರಣೆಗೆ ಒಂದು ಎಕ್ಸಾಂಪಲ್ ನೀವು ಒಂದು ಎರಡು ಕಂಪ್ನಿ ತೊಗೊಂಡ್ರೆ ಒ ಟಿ ಮತ್ತು ಬಿ ಎಚ್ ಹೆಚ್ಚು ಕುಡಿತಾರೆ ಇವು ಸಾಮಾನ್ಯ ಕಾರ್ ಸಾಮಾನ್ಯ ಕುಡಿತಕ್ಕಂಥದ್ದು ಇವತ್ತು ಅದು ಒಂದೂರ ಇಪ್ಪತ್ತೈದು ನಮ್ಮ ಸರ್ಕಾರ ಇದ್ದಾಗ ಅದು ನೀವು ಒಂದು ನೂರ ಎಂಬತ್ತು ಮಾಡಿರಿ ಈ ರೀತಿ ನೀವು ಮಧ್ಯದ ಬೆಲೆಯನ್ನು ಸಾಕಷ್ಟು ಇರಿಸಿರಿ ಆದರೆ ಬೀಜದ ನಾವು ರೈತರ ಸಮಸ್ಯೆ ಕೇಳಿದರೆ ಅದು ಉತ್ತರ ಕೊಡ್ತೀರಿ ನೀವು ಮಹಾರಾಷ್ಟ್ರದಲ್ಲಿ ಬೀಜದ ದರ ಹೆಚ್ಚದ ಅಂತ ಇದು ಯಾವ ನ್ಯಾಯ ಅದಕ್ಕೆ ಒಂದು ಒಂದು ಮಾತದ ಗಾದೆ ಮಾತದ ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕೋದೇಶ ಈ ರೈತರ ಬಗ್ಗೆ ಇಂಥ ವಿಷಯಗಳು ನಮ್ಮ ಮುಖ್ಯಮಂತ್ರಿಗಳಿಗೆ ಸರ್ಕಾರ ರಾಜ್ಯ ಸರ್ಕಾರ ತಿಳಿಬೇಕಾಗಿತ್ತು ರೈತರು ಎಷ್ಟು ಇಂಪಾರ್ಟೆಂಟ್ ಅದ ಅಂತ ರೈತರು ದುಡಿತಾ ಇರೋದು ಇವತ್ತು ಎಲ್ಲ ಜನ ನಾವು ಪಶು ಪಕ್ಷಿ ಇರ್ಬೋದು ಸಾಮಾನ್ಯ ಮನುಷ್ಯರು ಇರ್ಬೋದು ಪ್ರತಿಯೊಬ್ಬರು ಬದುಕು ರೈತರ ಮೇಲೆ ಆದರೆ ಇವತ್ತು ಸರ್ಕಾರ ಬಂದು ಒಂದು ವರ್ಷ ಆದರೂ ಕೂಡ ಇವತ್ತು ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ ಅದಕ್ಕೆ ಈ ಆ ವಿಷಯವಾಗಿ ನಾನಿವತ್ತು ಅದನ್ನು ವಿಷಯವಾಗಿ ಇವತ್ತು ನಾನು ಕರೆದೀನಿ ಸಾಕಷ್ಟು ಪತ್ರಿಕೆಯಲ್ಲಿ ಬಂದಿತ್ತು ವಿಷಯ ರೈತರ ಬಗ್ಗೆ ಇನ್ನೂ ತುಂಬ ಸರ್ಕಾರ ಏನು ಡಿಸಿಷನ್ ತೊಗೋಕತ್ತಿಲ್ಲ ಇನ್ನು ಕೊನೆಯದಾಗಿ ಈ ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿ ಈಗ ಚರ್ಚೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನೇ ನಿನ್ನ ಮಾತಾಡಿದರು ಇಲ್ಲ ಇವತ್ತು ನಾವು ಗ್ಯಾರಂಟಿಗಳನ್ನ ಬಂದ್ ಮಾಡೋದು ಚಲೋ ಅಧ್ಯಕ್ಷ ನಾನು ನಿಮಗೆ ಪ್ರಶ್ನೆ ಮಾಡ್ತೀನಿ ನೀವು ಗ್ಯಾರಂಟಿಗಳನ್ನ ಯಾಕೆ ಕೊಟ್ಟಿರಿ ವಿಧಾನಸಭೆಗೆಲ್ಲ ಕೊಟ್ಟಿರಲಿ ನೀವು ವಿಧಾನಸಭೆಗೆಲ್ಲ ಕೊಡಿದ್ರೆ ಗ್ಯಾರಂಟಿಗಳನ್ನ ಲೋಕಸಭೆಗೆ ಯಾಕೆ ಕಂಪೇರ್ ಮಾಡ್ತೀರಿ ಈಗೂ ಕೂಡ ನಿಮ್ಮ ಗೋಲ್ಡ್ ಗ್ಯಾರಂಟಿಗಳಿಗೆ ನಂಬಿ ಸಾಕಷ್ಟು ಜನ ವೋಟ್ ಹಾಕಿದ್ದಾರೆ ನಿಮ್ಗೆ ಇವಾಗ ಲೋಕಸಭೆಯಲ್ಲಿ ಕೂಡ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ನೀವು ಎರಡು ಸಾವಿರ ಕೊಡ್ತೀರಿ ಅದ್ರ ಜೊತೆಗೆ ಎಂಟೂವರೆ ಸಾವಿರ ಕೊಡಬೇಕು ನಾವು ಎಲ್ಲಿಯೂ ಭಾರತೀಯ ಜನತಾ ಪಕ್ಷ ಯಾವ ರಾಜ್ಯ ಎಲ್ಲಿಯೂ ಕೂಡ ನಾನು ನಿಮಗೆ ಗ್ಯಾರಂಟಿ ಬಗ್ಗೆ ಇರೋದು ಮಾಡಿಲ್ಲ ನಾವು ಕೇಳಿದ್ದು ನಿಮ್ಮ ಗ್ಯಾರಂಟಿನೂ ಕೊಡ್ರಿ ಅದ್ರ ಜೊತೆಗೆ ಡೆವಲಪ್ಮೆಂಟ್ ಅಭಿವೃದ್ಧಿ ಮಾಡಿರ್ತಕ್ಕಂಥ ಮಾತನ್ನು ಕೇಳಿದೀವಿ ಅಭಿವೃದ್ಧಿ ಕಡೆ ನಿಮ್ಗೆ ಲಕ್ಷ್ಯ ಇಲ್ಲ ಅದನ್ನು ಬಿಟ್ಟು ಈ ಭಾರತೀಯ ಜನತಾ ಪಕ್ಷದವ್ರು ಕ್ವಶನ್ ಹೇಳಿ ಗ್ಯಾರಂಟಿ ನಿಲ್ತಕ್ಕಂಥ ನೀವು ಮಾಡುವಂಥ ಅವಶ್ಯಕತೆ ಇಲ್ಲ ನೀವು ಗ್ಯಾರಂಟಿಗಳನ್ನು ಕಂಟಿನ್ಯೂ ಮಾಡಿರಿ ಮಾಡಿ ಹೇಳುವ ಮೂಲಕ ನಾನಿವತ್ತು ಎಂದು ಎರಡು ವಿಷಯಗಳನ್ನ ಮುಗಿಸ್ತೇನೆ